ಬಾಡೂಟ ಅಂತಂದ್ರೆ ಅಪ್ಪುಗೆ ಅದೆಷ್ಟು ಇಷ್ಟ ಗೊತ್ತಾ? ಗೆಳೆಯರಿಗೆ ಬಿರಿಯಾನಿ ಮಾಡಿ ಬಡಿಸಿದ್ರು ಅಪ್ಪು. ಆ ಅಪರೂಪದ ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಅಪ್ಪು ಜೊತೆ ಆಪ್ತ ಮಿತ್ರ ಮಂಜುನಾಥ್ ಗೌಡ ಮತ್ತು ಇತರರು ಕೂಡ ಭಾಗಿಯಾಗಿದ್ದಾರೆ. ಎಸ್, ಒಂದು ಕಡೆ ಅಪ್ಪು ಅವರಿಗೆ ನಾನ್ ವೆಜ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ಇಷ್ಟಪಟ್ಟು ನಾನ್ ವೆಜ್ ಅನ್ನ ತಿಂತಾ ಇದ್ರು. ಬಿರಿಯಾನಿ ಅಂದ್ರೆ ಇನ್ನೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಎಷ್ಟೋ ಹೋಟೆಲ್ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮೊದಲಿಗೆ ಅವರು ಆರ್ಡರ್ ಮಾಡ್ತಾ ಇದ್ದಿದ್ದೆ ನಾನ್ ವೆಜ್ ಅನ್ನ. ಸೊ ಹಾಗಾಗಿ ಅಪ್ಪು ಅವರು ಯಾವ ರೀತಿಯಾಗಿ ನಾನ್ ವೆಜ್ ಅಡಿಗೆ ಮಾಡ್ತಾ ಇದ್ರು ಅನ್ನೋದ್ರ ಕುರಿತು ಒಂದು ವಿಡಿಯೋ ಕೂಡ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿರುವಂತದ್ದು. 50 ವರ್ಷದ ಹುಟ್ಟುಹಬ್ಬ ಆಚರಣೆಯನ್ನ ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳು.
ಸುಮ್ಮನೆ ಸ್ವಲ್ಪ ಬಾಸ್, ಅದೇನೇನು ಫೋಟೋ ಹಿಡಿ ಬಾಸ್. ಸುಮ್ಮನೆ ಸರ್ ಹಿಂಗೆ ಕೈಗೆ ಹಾಕೊಂಡು ಟೇಸ್ಟ್ ಮಾಡಿ, ಅದೆಲ್ಲ ಮಾಡ್ಬೇಕು. ಸುಮ್ಮನೆ ಕೈ ಮೇಲೆ ಒಂದು ತುತ್ತು ಹಾಕೊಂಡ, ಹೌದು, ಸುಮ್ಮನೆ ಕೈ ಮೇಲೆ ಒಂದು ತುತ್ತು ಹಾಕೊಂಡು. ಇದು ಏನ್ ಬಿಸಿ ಇರಲ್ಲ ಏನಂತ ಬರ್ಸ್ಕೊಳ್ಳಿ ಬಾಸ್, ಏನು ಬರ್ಸ್ಕೊಳ್ಳಿ, ತಗೊಳ್ಳಿ.
ಎಷ್ಟು ಹಾಕ್ಬೇಕು?
ತಗೊಳ್ಳಿ ಬಾಸ್, ಇದು ಸ್ವಲ್ಪ ಚೆನ್ನಾಗಿದೆ.
ಅಡ ಬಿದ್ದೋತದ ಅಣ್ಣ. ಅಣ್ಣ, ಇದು ಕರೆಕ್ಟಾಗಿ ಬೇಡ ಅಣ್ಣ, ಬೇಡ ಅಣ್ಣ, ಪಾತ್ರೆ ಬಿದ್ದೋತದ ಅಣ್ಣ, ಸುಮ್ಮನೆ ಅಣ್ಣ.
ಹುಷಾರು.
ಇದು ಗಟ್ಟಿಗೆ ಐತೆ, ರೆಟ್ಟೆ ಗಟ್ಟಿಗೆ ಐತೆ, ನಮ್ಗೆಲ್ಲ ಎಲ್ಲದ ಗಟ್ಟಿ. ಇದಕ್ಕಂತ ಹಾಕಿ.